ನಮಸ್ಕಾರ ಸ್ನೇಹಿತರೆ, ಸುಪ್ರೀಂ ಕೋರ್ಟ್ನ C J I, Chief Justice of India ಸೂರ್ಯಕಾಂತ್ರ ಮುಂದೆ ಮಮತಾ ಬ್ಯಾನರ್ಜಿ ಅವರು ಮಾಡಿರ್ತಕ್ಕಂತಹ ಈ ಕೆಲಸ ಈ ಹಿಂದಿನ ಯಾವ ಮುಖ್ಯಮಂತ್ರಿನೂ ಮಾಡಿರ್ಲಿಲ್ಲ. ಪಶ್ಚಿಮ ಬಂಗಾಳದ ಮೇಲೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಆಕ್ಷನ್ಗೆ ಮುಂದಾಗಿದೆ. ಇನ್ನೊಂದ್ ಕಡೆ ಬಿಜೆಪಿ, ಅಮಿತ್ ಶಾ, ಕೇಂದ್ರ ಗೃಹ ಇಲಾಖೆ ಯಾವ ಕ್ಷಣದಲ್ಲಿ ಬೇಕಾದರೂ ರಾಷ್ಟ್ರಪತಿ ಆಳ್ವಿಕೆ ಏರಬಹುದು. ಪಶ್ಚಿಮ ಬಂಗಾಳದಲ್ಲಿ ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಬೆಲೆನೇ ಇಲ್ಲ, ತಾನಾಶಾಹಿ ಸರ್ವಾಧಿಕಾರಿ ಸರ್ಕಾರ ನಡೀತಾ ಇದೆ ಅಂತ ಡೈರೆಕ್ಟ್ ಆಗಲ್ದೇ ಇದ್ರೂ ಸೂಚ್ಯವಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ಇಡಿ ವಿಚಾರದಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಸೂರ್ಯಕಾಂತ್ರು ಪಶ್ಚಿಮ ಬಂಗಾಳಕ್ಕೆ ಬಂದಿದ್ರು ಒಂದು ಕಾರ್ಯಕ್ರಮದ ನಿಮಿತ್ತ. ಕೋಲ್ಕತಾ ಹೈಕೋರ್ಟ್ನ ಒಂದು ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಅದು. ಇದೇ ಕಾರ್ಯಕ್ರಮದಲ್ಲಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಸಹ ಭಾಗವಹಿಸಿದ್ರು. ಆಗ ಇದ್ದಕ್ಕಿದ್ದಂತೆ ವೇದಿಕೆಯ ಮೇಲೆ ಜೋರು ಧ್ವನಿಯಲ್ಲಿ ಮಮತಾ ಬ್ಯಾನರ್ಜಿ ಚೀರಾಡೋದಕ್ಕೆ ಶುರು ಮಾಡ್ತಾರೆ. My lord CJ ಅವರೇ, ಸುಪ್ರೀಂ ಕೋರ್ಟೆ, ನ್ಯಾಯಾಂಗ ವ್ಯವಸ್ಥೆ, ನನ್ನನ್ನ ಬಚಾವ್ ಮಾಡಿ, ನನ್ನನ್ನ ಕಾಪಾಡಿ ಅಂತ ಮಮತಾ ಬ್ಯಾನರ್ಜಿ ಬೇಡಿಕೊಳ್ತಾ ಇದ್ದಾರೆ ಕೈ ಮುಗಿದು. ಯಾರಿಂದ ಬಚಾವ್ ಮಾಡ್ಬೇಕು ಇವ್ರನ್ನ? ಮೋದಿ ಮತ್ತು ಅಮಿತ್ ಶಾ, ಕೇಂದ್ರ ಸರ್ಕಾರದಿಂದ ಬಚಾವ್ ಮಾಡ್ಬೇಕಂತೆ. ಅಷ್ಟಕ್ಕೂ ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಏನ್ ಮಾಡೋದಕ್ಕೆ ಸಾಧ್ಯ? ಸಂವಿಧಾನದ ಚೌಕಟ್ಟಿನಲ್ಲೇ ತೀರ್ಪು ಕೊಡೋದಕ್ಕೆ ಬರೋದು. ಮಮತಾ ಬ್ಯಾನರ್ಜಿ ಅವರೇನು ಸ್ಪೆಷಲ್? ಅವ್ರಿಗೇನ್ ಎರಡು ಕೊಂಬಿದಾವ ಅವರನ್ನ ಬಚಾವ್ ಮಾಡೋದಿಕ್ಕೆ? ಭ್ರಷ್ಟಾಚಾರ ಮಾಡಿದ ಮೇಲೂ ಲಜ್ಜೆಗೆಟ್ಟವರ ರೀತಿ ನನ್ನನ್ನು ಬಚಾವ್ ಮಾಡಿ ಅಂತ ಮಮತಾ ಬ್ಯಾನರ್ಜಿ ಅವರು ಕೇಳ್ಕೊಳ್ತಾರೆ ಅಂದ್ರೆ ಎಷ್ಟು ಲಜ್ಜೆಗೆಟ್ಟಿರ್ಬೇಕು ಇವರು ಅಂತ ಬಿಜೆಪಿ ವಾಗ್ದಾಳಿ ಮಾಡ್ತಾ ಇದೆ. ನಿಮಗೆಲ್ಲ ಗೊತ್ತೇ ಇದೆ, ಮೊನ್ನೆ ಮೋದಿ ವೆಸ್ಟ್ ಬೆಂಗಾಲ್ಗೆ ಹೋಗಿದ್ರು, ಭರ್ಜರಿ ರ್ಯಾಲಿ ಸಹ ಆಯ್ತು, ಅತ್ಯಂತ ಆಧುನಿಕ ಟೆಕ್ನಾಲಜಿ ಹೊಂದಿರುವ ಟ್ರೈನ್ ಉದ್ಘಾಟನೆ ಸಹ ಆಯ್ತು. ಅಲ್ಲಿ ನೆರೆದಿದ್ದ ಜನಸಮೂಹ ನೋಡಿದ ನಂತರ ಮಮತಾ ಬ್ಯಾನರ್ಜಿಗೆ ಟೆನ್ಷನ್ ಡಬಲ್ ಆಯ್ತು. ಅವತ್ತೇ ಈ ವಿಚಾರ ಪ್ರಸ್ತಾಪ ಮಾಡಿರೋದು ಸುಪ್ರೀಂ ಕೋರ್ಟ್ ನ CJI ಮುಂದೆ. ಅಕ್ಷರಶಃ ಕೈ ಮುಗಿದು ನನ್ನನ್ನು ಬಚಾವ್ ಮಾಡಿ ಅಂತ ಬೇಡಿಕೆ ಇಟ್ಟಿರೋದು. ದೀದಿ ಹೇಳೋದು ಸಂವಿಧಾನ, ನ್ಯಾಯಾಂಗ ವ್ಯವಸ್ಥೆ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಿ. ನಾನು ಈ ಮಾತನ್ನ ನನಗೆ ರಕ್ಷಣೆ ಕೊಡಿ ಅಂತ ಕೇಳ್ತಾ ಇಲ್ಲ, ದೇಶದ ಜನರಿಗೆ ರಕ್ಷಣೆ ಕೊಡಿ, ದೇಶದ ಪ್ರಜಾಪ್ರಭುತ್ವ, ಸಂವಿಧಾನ, ನ್ಯಾಯಾಂಗ ವ್ಯವಸ್ಥೆಯನ್ನ ಕಾಪಾಡಿ ಅಂತ ಕೇಳ್ತಾ ಇದ್ದೀನಿ ಅನ್ನೋದು ದೀದಿಯ ಡಿಮ್ಯಾಂಡ್. ಇದಕ್ಕೆ ಬಿಜೆಪಿ ಕೌಂಟರ್ ಕೊಟ್ಟಿದೆ. ಇದೇನಿದು ಭೂತದ ಬಾಯಲ್ಲಿ ಭಗವದ್ಗೀತೆ, ಮಮತಾ ಬ್ಯಾನರ್ಜಿಯ ಬಾಯಲ್ಲಿ ಸಂವಿಧಾನ, ಪ್ರಜಾಪ್ರಭುತ್ವ, ನ್ಯಾಯಾಂಗ ವ್ಯವಸ್ಥೆ ರಕ್ಷಣೆಯ ಮಾತು ಬರೋದಾ? ನಂಬೋದಿಕ್ಕೆ ಆಗ್ತಾ ಇಲ್ಲ ಅಂತಾರೆ. ಒಟ್ಟಾರೆ ಮಮತಾ ಬ್ಯಾನರ್ಜಿ ಅವರ ಫೇಶಿಯಲ್ ಎಕ್ಸ್ಪ್ರೆಷನ್ಸ್, ಬಾಡಿ ಲ್ಯಾಂಗ್ವೇಜ್ ನ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗೋಗ್ಬಿಡುತ್ತೆ, ಎಲ್ಲೋ ಒಂದ್ ಕಡೆ ಬಿಜೆಪಿ ವಿರುದ್ಧ ಹೋರಾಟ ಕೊಡೋದ್ರಲ್ಲಿ ಕುಗ್ಗಿ ಹೋದ್ರ. ಮಮತಾ ಬ್ಯಾನರ್ಜಿ ಮಾಡೋ ಆರೋಪ ಏನು? ಭಾರತದ ಜನರ ಮೇಲೆ ಇಡಿ, ಸಿಬಿಐ ನಂತಹ ಕೇಂದ್ರ ಸರ್ಕಾರದ ಸಂಸ್ಥೆಗಳಿಂದ ದಾಳಿ ನಡೀತಾ ಇದೆ, ಸಾಮಾನ್ಯ ಜನರನ್ನ ಎದುರಿಸಲಾಗ್ತಾ ಇದೆ, ಬೆದರಿಸಲಾಗ್ತಾ ಇದೆ ಅಂತ ದೀದಿ ಆರೋಪ ಮಾಡೋದು. ಇದಕ್ಕೆ ಬಿಜೆಪಿ ರಿಪ್ಲೈ ಕೊಟ್ಟಿದೆ. ಅರೆ, ಮಮತಾ ಬ್ಯಾನರ್ಜಿ ಅವರ ಕಚೇರಿ ಮೇಲೆ ದಾಳಿ ಮಾಡಿದ್ರೆ ಅದು ಸಾಮಾನ್ಯ ಜನರ ಮೇಲೆ ದಾಳಿ ಹೇಗಾಗುತ್ತೆ? ಇವರು ಮಾಡಿರ್ತಕ್ಕಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪಗಳ ತನಿಖೆ ಮಾಡೋದಕ್ಕೆ ಇಡಿ ಬಂದ್ರೆ ಸಾಮಾನ್ಯ ಜನರ ಪ್ರಶ್ನೆ ಎಲ್ಲಿಂದ ಬರುತ್ತೆ? ಇದು ಸಾಮಾನ್ಯ ಜನರ ಮೇಲೆ ಮಾಡಿದ ದಾಳಿ ಹೇಗಾಗುತ್ತೆ? ತನಿಖೆ ಮಾಡೋದಕ್ಕೆ ಬಂದ ಏಜೆನ್ಸಿಗಳ ವಿರುದ್ಧ ಧಮಕಿ ಹಾಕೋದು, ಅಧಿಕಾರಿಗಳನ್ನ ಥಳಿಸೋದು, ಅವರ ಮೇಲೆ ಎಫ್ಐಆರ್ ಹಾಕೋದು, ತುಂಬಿದ ಕೋರ್ಟ್ಗೆ ಕೇಸ್ ನಡೀತಾ ಇದ್ದಾಗ್ಲೇ ಗೂಂಡಾ ಕಾರ್ಯಕರ್ತರನ್ನ ನುಗ್ಗಿಸಿ ನ್ಯಾಯಾಧೀಶರಿಗೆ ಧಮಕಿ ಹಾಕೋದು ಮಾಡ್ತಾರೆ. ಇಂಥವರು ಈಗ ಪ್ರಜಾಪ್ರಭುತ್ವವನ್ನು ಬಚಾವ್ ಮಾಡಿ, ಸಂವಿಧಾನವನ್ನ, ನ್ಯಾಯಾಂಗ ವ್ಯವಸ್ಥೆಯನ್ನ ಬಚಾವ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಅವರ ರಾಜ್ಯದಲ್ಲೇ ಈ ಎಲ್ಲ ಕೆಲಸಗಳಾಗ್ತಾ ಇರೋದು. ಈಗ ಹೇಳಿ, ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ, ನ್ಯಾಯಾಂಗ ವ್ಯವಸ್ಥೆಗೆ ಅಸಲಿಗೆ ಬೆದರಿಕೆ ಇರೋದಾದ್ರೂ ಯಾರಿಂದ? ಮಮತಾ ಬ್ಯಾನರ್ಜಿ ಮತ್ತು ಅವರ ಸರ್ಕಾರದಿಂದ. ಬಚಾವ್ ಮಾಡ್ಬೇಕಾಗಿರೋದು ಯಾರಿಂದ? ಮಮತಾ ಬ್ಯಾನರ್ಜಿ ಮತ್ತು ಸರ್ಕಾರದಿಂದ. ಇದು ಬಿಜೆಪಿ ವಾಗ್ದಾಳಿ ಮಾಡ್ತಾ ಇರೋದು. ಅವ್ರು ಹೇಳೋದು, ಇಡಿ ತನಿಖೆಗೆ ಬಂದಾಗ ನಿಮ್ಮ ಕಾರ್ಯಕರ್ತರು ಅವರ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ, ದೈಹಿಕವಾಗಿ ಹಲ್ಲೆ ಮಾಡ್ತಾರೆ. ನಿಮ್ಮ ಪೊಲೀಸ್ ವ್ಯವಸ್ಥೆ ಇಡಿಯನ್ನ ತಡೆಯುತ್ತೆ, ಅವರಿಗೆ ಯಾವುದೇ ರಕ್ಷಣೆ ಕೊಡೋದಿಲ್ಲ. ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಂವಿಧಾನ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಈ ರೀತಿನ ನೀವು ಪ್ರಜಾಪ್ರಭುತ್ವ ಸಂವಿಧಾನನ ಬಚಾವ್ ಮಾಡೋದು? ನಿಜವಾಗ್ಲೂ ಸಂವಿಧಾನ, ಪ್ರಜಾಪ್ರಭುತ್ವಕ್ಕೆ, ನ್ಯಾಯಾಂಗ ವ್ಯವಸ್ಥೆಗೆ ಬೆದರಿಕೆ ಇರೋದೇ ಆದ್ರೆ ಅದು ಟಿಎಂಸಿ ಇಂದ ಮತ್ತು ಮಮತಾ ಬ್ಯಾನರ್ಜಿ ಅವರಿಂದ ಅಂತ ಬಿಜೆಪಿ ತಿರುಗೇಟು ಕೊಡ್ತಾ ಇರೋದು. ಮಮತಾ ಬ್ಯಾನರ್ಜಿ ಅವರ ಬಾಡಿ ಲ್ಯಾಂಗ್ವೇಜ್ ಹೆಂಗಿತ್ತು? ಡೈರೆಕ್ಟ್ ಆಗಿ ಸಿಜೆಐ ಸೂರ್ಯಕಾಂತ್ರಿಗೆ ಬೆದರಿಸುವ, ಎದುರಿಸುವ ರೀತಿನಲ್ಲಿ ಮಾತಾಡ್ತಾ ಇದ್ರು. ಒಂದು ಪಕ್ಷದ ಮೇಲೆ ದಾಳಿಯಾದಾಗ ಆ ಕೇಸು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಮಧ್ಯ ಪ್ರವೇಶ ಮಾಡಿ ನನ್ನನ್ನ ಬಚಾವ್ ಮಾಡಿ ಅಂತ ಕೇಳ್ತಾ ಇರೋದು ಇದೇ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ. ಅದು ಒಬ್ಬ ಮುಖ್ಯಮಂತ್ರಿ ಈ ರೀತಿ ಬಚಾವ್ ಮಾಡಿ ಅಂತ ಕೇಳ್ತಾ ಇರೋದು ಪ್ರಥಮ ಬಾರಿಗೆ ಅನ್ನೋದು ಬಿಜೆಪಿ ಆರೋಪ. ಕೇಂದ್ರ ಏಜೆನ್ಸಿಗಳ ಮೇಲೆ ದಾಳಿಗಳನ್ನ ಮಾಡಲಾಗುತ್ತೆ, ತುಂಬಿದ ನ್ಯಾಯಾಲಯಕ್ಕೆ ನುಗ್ಗಿ ನ್ಯಾಯಾಧೀಶರಿಗೆ ಬೆದರಿಕೆ ಕೊಡಲಾಗುತ್ತೆ. ಪಶ್ಚಿಮ ಬಂಗಾಳ ರಾಜ್ಯವನ್ನ ಮಮತಾ ಬ್ಯಾನರ್ಜಿ ಅವರಿಂದ ಬಚಾವ್ ಮಾಡಬೇಕಾಗಿದೆಯೇ ಹೊರತು ಬಿಜೆಪಿ, ಅಮಿತ್ ಶಾ, ಮೋದಿಯಿಂದಲ್ಲ ಅನ್ನೋದು ಬಿಜೆಪಿ ಮಾಡುವ ಆರೋಪ. ಅಂದ್ರೆ ಸಾಮಾನ್ಯ ಜನರ ಹೆಸರಲ್ಲಿ ಮಮತಾ ಬ್ಯಾನರ್ಜಿ ಅವರು ನನ್ನನ್ನು ಬಚಾವ್ ಮಾಡಿ ಅಂತ ಕೇಳ್ತಾ ಇದ್ದಾರಾ? ಇಡಿ ದಾಳಿ ಮಾಡಿದ ಮಾತ್ರಕ್ಕೆ ಎದುರೋದ್ ಯಾಕೆ ಮಮತಾ ಬ್ಯಾನರ್ಜಿ ಅವರು? ಏನು ತಪ್ಪೇ ಮಾಡಿಲ್ಲ ಅನ್ನೋದಾದ್ರೆ, ಅಂದ್ರೆ ಇವರು ಭ್ರಷ್ಟಾಚಾರ ಮಾಡಿದ್ರು ಇವರನ್ನ ಬಚಾವ್ ಮಾಡ್ಬೇಕಾ? ಅದು ಈ ಮನವಿ ಇಡ್ತಾ ಇರೋದಾದ್ರೂ ಯಾರ ಮುಂದೆ? ನ್ಯಾಯಾಲಯದ ಮುಂದೆ. ಒಂದ್ ಕಡೆ ಮಮತಾ ಬ್ಯಾನರ್ಜಿ ಬಚಾವ್ ಬಚಾವ್ ಅಂತ ಕೇಳ್ತಾ ಇದ್ರು, ಸಿಜೆಐ ಅದಕ್ಕೆ ಯಾವುದೇ ರಿಪ್ಲೈ ಕೊಡ್ಲಿಲ್ಲ. ಇನ್ನೊಂದ್ ಕಡೆ ಅದೇ ಸಿಜೆಐ ಸೂರ್ಯಕಾಂತ್ರು ಉತ್ತರ ಪ್ರದೇಶದ ಯೋಗಿ ರಾಜ್ಯದಲ್ಲಿ ಯೋಗಿ ಜೊತೆಗೆ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚ್ಕೊಂಡಿರ್ತಾರೆ. ಅಲ್ಲೂ ಒಂದು ಕೋರ್ಟ್ನ ಉದ್ಘಾಟನೆ ಸಮಾರಂಭ ಅದು. ಆ ಸಮಯದಲ್ಲಿ ಬಾಯಿ ತುಂಬಾ ಯೋಗಿಯನ್ನ, ಯೋಗಿ ಮಾಡಿರ್ತಕ್ಕಂತ ಕೆಲಸ ಕಾರ್ಯಗಳನ್ನ ಹೊಗಳ್ತಾರೆ ಸಿಜೆಐ. ನೀವು ಡಿಫ್ರೆನ್ಸ್ ನೋಡಿ, ಮಮತಾ ಬ್ಯಾನರ್ಜಿ ಬಚಾವ್ ಮಾಡಿ ಅಂತ ಕೇಳಿದಾಗ ಸಿಜೆಐ ಸೂರ್ಯಕಾಂತ್ ಯಾವುದೇ ರಿಪ್ಲೈ ಕೊಡಲ್ಲ. ಅದೇ ಉತ್ತರ ಪ್ರದೇಶಕ್ಕೆ ಬಂದಾಗ ಯೋಗಿಯ ಕಾರ್ಯಗಳನ್ನ ಮನತುಂಬಿ ಹೊಗಳ್ತಾರೆ. ಯೋಗಿ ಸರ್ಕಾರ ವಕೀಲರಿಗೆ, ನ್ಯಾಯಾಧೀಶರಿಗೆ, ಕೋರ್ಟ್ಗೆ ಬೇಕಾದಂತಹ ಅತ್ಯಮೂಲ್ಯ ಮೂಲಸೌಕರ್ಯಗಳನ್ನ ಉತ್ತರ ಪ್ರದೇಶದಲ್ಲಿ ಒದಗಿಸಿಕೊಟ್ಟಿದೆ. ನಾನು ಬೇರೆ ರಾಜ್ಯಗಳಿಗೆ ಹೋದಾಗ್ಲೆಲ್ಲ ನ್ಯಾಯಾಂಗ ವ್ಯವಸ್ಥೆಯ ಸುಧಾರಣೆ ಬಗ್ಗೆ ಮಾತನಾಡುವಾಗ ಉತ್ತರ ಪ್ರದೇಶವನ್ನ ಮಾದರಿಯಾಗಿ ಇಟ್ಕೊಳ್ಬೇಕು ಅಂತ ಮಾತಾಡ್ತೇನೆ. ಇದು CJI ಸೂರ್ಯಕಾಂತ್ ಹೇಳಿರೋದು. ಇನ್ನೊಂದ್ ಕಡೆ ಮಮತಾ ಬ್ಯಾನರ್ಜಿ ಅವರು ಭ್ರಷ್ಟಾಚಾರ ಮಾಡಿದ್ರು ನನ್ನನ್ನ ಬಚಾವ್ ಮಾಡಿ, ಒಂದು ವರ್ಗದ ವೋಟ್ ಬ್ಯಾಂಕಿಗಾಗಿ ಇನ್ನೊಂದು ವರ್ಗವನ್ನ ತುಳಿದಿದ್ರು ನನ್ನನ್ನ ಬಚಾವ್ ಮಾಡಿ, ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಭಾರತದಲ್ಲಿ ಕಾಯಕಲ್ಪ ಕೊಟ್ಟು ನಮ್ಮ ಅನ್ನ ಬಟ್ಟೆಯನ್ನ ಅವರಿಗೆ ಕೊಟ್ಟಿದ್ರು ನಮ್ಮನ್ನ ಬಚಾವ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಇದೇ ನೋಡಿ ಬಿಜೆಪಿ ಆಳ್ವಿಕೆ ರಾಜ್ಯಕ್ಕೂ ಮಮತಾರ ಪಶ್ಚಿಮ ಬಂಗಾಳಕ್ಕೂ ಇರುವ ಡಿಫ್ರೆನ್ಸು ಅಂತಾರೆ ಬಿಜೆಪಿ ಅವರು. ಸ್ನೇಹಿತರೆ, ಪಶ್ಚಿಮ ಬಂಗಾಳದ ಜನನೇ ಹೇಳ್ತಾ ಇದ್ದಾರೆ, ಇಷ್ಟು ದಿವಸ ಮಮತಾ ಬ್ಯಾನರ್ಜಿ ಅವರನ್ನ ಸಹಿಸಿಕೊಂಡ್ವಿ, ಆದ್ರೆ ಅವರ ಭ್ರಷ್ಟಾಚಾರದ ಪಾಪದ ಕೊಡ ಕುತ್ತಿಗೆಯವರೆಗೂ ಬಂದ್ಬಿಟ್ಟಿದೆ, ಯಾವಾಗ ಬೇಕಾದ್ರೂ ತುಳುಕಬಹುದು ಅಂತ ಪಶ್ಚಿಮ ಬಂಗಾಳದ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಇಷ್ಟು ದಿವಸ ಮಮತಾ ಬ್ಯಾನರ್ಜಿ ಅವರಿಗೆ ನಿರಾಳವಾಗಿತ್ತು. ಭದ್ರಕೋಟೆ ಇದು, ಅಭೇದ್ಯ ಪಶ್ಚಿಮ ಬಂಗಾಳ, ಬಿಜೆಪಿಯವರು ಇದನ್ನ ಛಿದ್ರ ಮಾಡೋದಿರ್ಲಿ, ಎಂಟ್ರಿ ಆಗೋದಕ್ಕೂ ಸಾಧ್ಯ ಇಲ್ಲ ಅನ್ಕೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಹಿನ್ನಡೆಯ ನಂತರ ಹರಿಯಾಣ, ಮಹಾರಾಷ್ಟ್ರ, ದಿಲ್ಲಿ, ಬಿಹಾರದಂತಹ ದೊಡ್ಡ ರಾಜ್ಯಗಳಲ್ಲಿ ಸಾಧಾರಣ ಬಹುಮತ ಅಲ್ಲ, ಭಾರೀ ಬಹುಮತ ಪಡೆದು ಸರ್ಕಾರಗಳನ್ನ ರಚನೆ ಮಾಡ್ತು. ಇದೆಲ್ಲವನ್ನ ಗಮನಿಸಿದ ದೀದಿಗೆ ನನ್ನ ಕೋಟೆನೂ ಅಭೇದ್ಯವೇನಲ್ಲ, ಯಾವಾಗ ಬೇಕಾದ್ರೂ ಛಿದ್ರವಾಗಬಹುದು, ಈ ಆತಂಕ ಭಯ ಕಾಡ್ತಾ ಇದೆ. ಅಭದ್ರತೆಯ ಈ ಸೆನ್ಸು ದೀದಿಗೆ ಫೀಲ್ ಆಗ್ತಾ ಇದೆ. ಹಾಗಾಗಿ ಬಿಜೆಪಿ, ಅಮಿತ್ ಶಾ, ಮೋದಿಯಿಂದ ನನ್ನನ್ನ ಬಚಾವ್ ಮಾಡಿ ಅಂತ ಕೈ ಮುಗಿದು CJI ಸೂರ್ಯಕಾಂತ್ ರವರಲ್ಲಿ ಬೇಡಿಕೊಳ್ತಾ ಇದ್ದಾರೆ. ತಪ್ಪು ಮಾಡಿದ್ರೆ ಮಮತಾ ಬ್ಯಾನರ್ಜಿಗೆ ಶಿಕ್ಷೆ ಆಗುತ್ತೆ, ಅಥವಾ ಬಿಜೆಪಿ ಅವರು ಉಲ್ಟಾ ಸುಳ್ಳು ಕೇಸ್ಗಳನ್ನ ಏನಾದ್ರೂ ಹಾಕ್ಸಿದ್ರೆ ಅವರಿಗೂ ಶಿಕ್ಷೆ ಆಗುತ್ತೆ. ನ್ಯಾಯಾಲಯದ ಮುಂದೆ ಸರ್ವರು ಸಮಾನರು, ದೂದ್ ಕಾ ದೂದ್ ಪಾನಿ ಕಾ ಪಾನಿ. ಇದನ್ನೇ ಪಶ್ಚಿಮ ಬಂಗಾಳದ ಜನ ಸಹ ನಿರೀಕ್ಷೆ ಮಾಡ್ತಾ ಇರೋದು. ಬಿಜೆಪಿ ಅವರಂತೂ ಫ್ರಂಟ್ ಫುಟ್ ಗೆ ಬಂದು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅಕ್ರಮ ಬಾಂಗ್ಲಾದೇಶಿಗರಿಗೆ ನೆಲೆ ಕಲ್ಪಿಸ್ತಾ ಇದ್ದೀರಲ್ಲ, ಅವರನ್ನು ಬಚಾವ್ ಮಾಡ್ಬೇಕಾ? ಅಕ್ರಮ ವಲಸಿಗರಿಗೆ ವೋಟರ್ ಐಡಿ, ರೇಷನ್ ಕಾರ್ಡ್ ಕೊಡ್ತಾ ಇದ್ದೀರಲ್ಲ, ಅವರನ್ನ ಬಚಾವ್ ಮಾಡ್ಬೇಕಾ? ಕಲ್ಲಿದ್ದಲು ಹಗರಣದಲ್ಲಿ ಎರಡು ಸಾವಿರ ಕೋಟಿಗಿಂತ ಅಧಿಕ ಭ್ರಷ್ಟಾಚಾರ ಮಾಡಿ ಗ್ರೀನ್ ಫೈಲ್ ಹೊತ್ಕೊಂಡು ಹೋಗಿದ್ದೀರಲ್ಲ, ಅದರಿಂದ ಬಚಾವ್ ಮಾಡ್ಬೇಕಾ? ಯಾರಿಂದ ಬಚಾವ್ ಮಾಡ್ಬೇಕು, ಯಾಕೆ ಬಚಾವ್ ಮಾಡ್ಬೇಕು ಅಂತ ಬಿಜೆಪಿ ವಾಗ್ದಾಳಿ ಮಾಡ್ತಾ ಇದೆ ದೀದಿ ವಿರುದ್ಧ. ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.